ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಲತಾ ಟ್ಯುಟೋರಿಯಲ್ಗೆ ಸ್ವಾಗತ. ಇವತ್ತು ನಾನು ನಿಮ್ಗೆ ಏನು ತೋರಿಸ್ಕೊಡ್ತಾ ಇದ್ದೀನಿ ಅಂದರೆ ಡೋರಿ ಮಾಡೋದು ಹೆಂಗೆ ಮತ್ತು ಅದಕ್ಕೆ ಬೆಲ್ ಮಾಡೋದು ಹೆಂಗೆ ಅನ್ನೋದು ತೋರಿಸ್ಕೊಡ್ತಾ ಇದ್ದೀನಿ. ಫಸ್ಟು ನೀವು ಯಾವ ಬ್ಲೌಸ್ ತೊಗೊತೀರೋ ಆ ಬ್ಲೌಸ್ದು ಬಟ್ಟೆ ತೊಗೊಳ್ರಿ. ಆ ಬಟ್ಟೆನ ನಾವು ಕ್ರಾಸ್ ಕಟ್ ಮಾಡಬೇಕು. ನೋಡಿ, ಈ ಥರ ಇರುತ್ತಲ್ಲ ಇದು, ಈ ಥರ ನೇರವಾಗಿದ್ದಾಗ ಹಿಂಗೆ ಕ್ರಾಸಾಗಿ ಕಟ್ ಮಾಡ್ಕೊಬೇಕು ನೀವು. ಪೈಪಿಂಗಿಗೂ ಅಷ್ಟೇ ಈ ಥರನೇ ಕಟ್ ಮಾಡಬೇಕು ನೀವು. ನೋಡಿ, ಈ ಥರ 1.5 ಇಂಚಿಗೆ ನಿಮಗೆ ಗೊತ್ತಾಗಲಿಲ್ಲ ಅಂದರೆ 1.5 ಇಂಚಿಗೆ ಮಾರ್ಕ್ ಮಾಡ್ಕೊಂಡೆ ಬೇಕಾದ್ರೆ ಸ್ಕೇಲಲ್ಲಿ ಮಾರ್ಕ್ ಮಾಡ್ಕೊಂಡೆ ಕಟ್ ಮಾಡಿ. ಇದು 3 ಆದರೆ ಸಾಕು. ಈಗ ನೋಡಿ, ಇವನ್ನ ನೋಡಿ ಈ ಥರ ಈಗ ಇರುತ್ತಲ್ಲ, ಈಗೆಲ್ಲನೂ ಇರುತ್ತೆ. ಈಗ ಇದನ್ನು ತೊಗೊಳ್ರಿ, ಇದು ಈ ಥರ ಇರಬೇಕು, ಈ ಥರ ವಿ ಥರ ಬರೋಂಗೆ ನೋಡ್ಕೊಳ್ರಿ. ಅದನ್ನು ಈ ವಿ ಥರ ಇರೋದನ್ನ ಈ ಥರ ಬಂದಮೇಲೆ ನೀವು ಇಲ್ಲಿ ಈ ಥರ ಇರುತ್ತೆ, ಇಲ್ಲೂ ಈ ಥರ ಇರುತ್ತೆ, ಅಲ್ಲಿಗೆ ಬರೋಂಗೆ ನೋಡ್ಕೊಂಡು ಸ್ಟಿಚ್ ಮಾಡಿ ನೀವು. ಮತ್ತು ಇದಕ್ಕೂ ಅಷ್ಟೇ ಹಿಂಗಿಟ್ಕೊಂಡು ನೋಡಿ ಈ ಥರ ಕೂಡಿಸಿ ಒಂದ್ರ ಮೇಲೆ ಒಂದು. ಇದನ್ನು ಇಷ್ಟು ಕಟ್ ಮಾಡ್ಕೊಳ್ಳಿ. ನೋಡಿ, ಇಷ್ಟಕ್ಕೆ ಕಟ್ ಮಾಡಿ, ಇಷ್ಟಕ್ಕೆ ಎಕ್ಸ್ಟ್ರಾ ಇರೋ ಪೀಸನ್ನು ಕಟ್ ಮಾಡಿ ನೀಟಾಗಿ. ಕಟ್ ಮಾಡಾದ್ಮೇಲೆ ಇದು ಒಳಗೆ ಬರಬೇಕು, ಆ ಥರ ನೋಡ್ಕೊಂಡು ನೋಡಿರಿ. ಇದು ಸೀದಾ, ಇದು ಉಲ್ಟಾ. ಸೀದಾ ಇರೋ ಕಡೆಗೆ ನೋಡಿ ಹಿಂಗೆ ಒಳಗೆ ಹೋಗಬೇಕು. ಅದನ್ನ ಹಿಂಗೆ ಈ ಥರ ಇಟ್ಕೊಂಡು ನೋಡಿ ಇಷ್ಟಕ್ಕೆ ಸ್ಟಿಚ್ ಹಾಕೊಂಬನ್ನಿ. ಬಿಗಿನರ್ಸ್ಗಳಾದರೆ ಒಂದು ಸ್ವಲ್ಪ ದಪ್ಪನೇ ಹೊಲೀರಿ, ಪರವಾಗಿಲ್ಲ. ಒಂದು ಸ್ವಲ್ಪ ಕಲ್ತಿರೋರಾದರೆ ಒಂದು ಸ್ವಲ್ಪ ಸಣ್ಣಕ್ಕಾದಷ್ಟು ಸಣ್ಣಗೆ ಹೊಲ್ಕೊಳ್ರಿ, ಚೆನ್ನಾಗಿ ಬರುತ್ತೆ ದಾರ.
ನೋಡಿ, ನಾನು ಇಲ್ಲಿ ಕರೆಕ್ಟಾಗಿ ಸ್ಟಿಚ್ ಹಾಕಿದ್ದೀನಿ, ನೋಡ್ತಾ ಇರುವ ಸ್ಟಿಚ್ಚಲ್ಲಿ ಬಂದೈತೆ ಅಂತ. ಈಗ ಇದನ್ನು ನಾವು ಎಕ್ಸ್ಟ್ರಾ ಬಟ್ಟೆ ಇರುತ್ತಲ್ವಾ, ಇದನ್ನು ಕಟ್ ಮಾಡಿಬಿಡೋಣ. ಒಂದು ಸ್ವಲ್ಪ ಬಿಟ್ಟು ದಾರ ಬಿಟ್ಟು ನೀಟಾಗಿ ಕಟ್ ಮಾಡ್ಕೊಳ್ಳಿ ಪೂರಾ. ನೀವು ಕ್ರಾಸ್ ಪಟ್ಟಿನೇ ತೊಗೊಬೇಕು ಡೋರಿ ಮಾಡೋದಕ್ಕೆ. ನೇರವಾಗಿ ತಗೊಂಡ್ರೆ ಅಷ್ಟು ಚೆನ್ನಾಗಿ ಬರಲ್ಲ ಅದು. ಈ ಥರ ಎಲ್ಲ ನೀಟಾಗಿ ಕಟ್ ಮಾಡಾದಮೇಲೆ ಏನು ಮಾಡಿ, ಇಲ್ಲಿ ಎಕ್ಸ್ಟ್ರಾ ಈ ಕಡೆ ಲಾಸ್ಟಿಗೆ ಏನು ಮಾಡಬೇಕು ನೀವು, ಈ ಥರ ಒಂದು ಸ್ವಲ್ಪ ಬಟ್ಟೆ ಬಿಟ್ಕೊಂಡಿರಬೇಕು, ದಾರ ಬಿಟ್ಕೊಂಡಿರಬೇಕು. ಈ ದಾರ ಏನು ಮಾಡಬೇಕು ಅಂದರೆ, ನಾನು ಏನು ಮಾಡ್ತೀನಿ ಅಂದರೆ ನೋಡಿ, ಈ ಥರ ಒಂದು ಸೂಜಿ ಇಟ್ಕೊಂಡಿದ್ದೀನಿ ನಾನು. ಈ ಸೂಜಿನ ಏನು ಮಾಡಬೇಕು, ಈ ಸೂಜಿ ಒಳಗೆ ಈ ದಾರನ ಈ ಥರ ತೂರಿಸ್ಬಿಟ್ಟು, ಇದು ಈಸಿ ಮೆಥಡ್ಡು, ಈ ಥರ ಒಂದೆರಡು ಗಂಟೆ ಹಾಕಿ ಇಲ್ಲಿ ನೀವು ಸಣ್ಣ ಆದಷ್ಟು ಸಣ್ಣ ಮಾಡ್ಕೊಬೇಕು ಅಂದರೆ ಇದು ಈ ಥರ ಇರೋದನ್ನ ನೋಡಿ, ಈ ಥರ ಇರುತ್ತೆ. ಇಲ್ಲಿ ಹೋಲಿರುತ್ತೆ ನೋಡ್ಕೊಳ್ಳಿ ನೀವು. ಆ ಹೋಲೊಳಗಿಂದ ಈ ಸೂಜಿ ಹಿಂಭಾಗನ ಹಿಂಗೆ ತಳ್ತಾ ಹೋಗ್ಬೇಕು ನೋಡಿ, ಹಿಂಗೆ ತಳ್ಳಿ ಆಮೇಲೆ ಮುಂದಗಡೆದೊಂದು ಸ್ವಲ್ಪ ಈ ಥರ ಮಾಡ್ಕೊಂಡ್ರೆ ಬರುತ್ತದು ನೋಡಿ. ಈ ಸೂಜಿನ ತೆಗೆದುಬಿಡಿ. ನೆಕ್ಸ್ಟು ನೀಟಾಗೆಲ್ಲ ಎಳ್ಕೊಳ್ರಿ. ಇನ್ನೂ ಸಣ್ಣ ಬೇಕು ಅಂದರೂ ನೀವು ಇನ್ನೂ ಸಣ್ಣನೂ ಮಾಡ್ಕೊಬೋದು ನೋಡಿ. ಈ ಥರ ಮಾಡ್ಕೊಂಡಾಯ್ತು ಡೋರಿ. ಇದಕ್ಕೆ ಬೆಲ್ ಮಾಡೋದು ಹೆಂಗೆ ಅಂತ ತೋರಿಸ್ತೀನಿ. ಅದರದ್ದೇ ಬಟ್ಟೆ ತೊಗೊಳ್ರಿ ನೋಡಿ. ಈ ಥರ ತೊಗೊಂಡು ಇದನ್ನು ಸ್ಕ್ವಯರ್ ಟೈಪಲ್ಲಿ ಕಟ್ ಮಾಡಬೇಕು ನೀವು. ಈ ಥರ ಕಟ್ ಮಾಡ್ಕೊಳ್ಳಿ.
ಈ ಥರ 2 ಪೀಸ್ ಕಟ್ ಮಾಡ್ಕೊಳ್ಳಿ. ಇದನ್ನು ಏನು ಮಾಡಬೇಕು ನೀವು, ಈ ಥರ ಈ ಮೂಲೆಗೆ ಹಿಂಗೆ ಇಟ್ಕೊಳ್ಳಿ. ಇದೇನಿರುತ್ತೆ ಈ ಎಡ್ಜ್, ಇದನ್ನು ಈ ಥರ ಇಟ್ಕೊಂಡು ಸೆಂಟರ್ಗೆ ಈ ಥರ ಇಟ್ಕೊಂಡು ಹಿಂಗೆ ಮಡಿಸ್ರಿ ನೀವು. ಇಲ್ಲಿ ಗೊತ್ತಾಗುತ್ತೆ ನಿಮಗೆ, ಇಲ್ಲಿ ಫೀಲ್ ಆಗುತ್ತೆ ನಿಮಗೆ ಇಲ್ಲಿ ಐತೆ ಅಂತ. ಅದನ್ನೇನು ಮಾಡಬೇಕು ನೀವು ನೋಡಿ, ಫಸ್ಟು ಹಿಂಗೆ ಫಸ್ಟು ಸ್ವಲ್ಪ ನೇರವಾಗಿ ಸ್ಟಿಚ್ ಹಾಕೊಳ್ಳಿ ಹಿಂಗೆ ಈ ಥರ ಒಂದು 2 ಸ್ಟಿಚ್ಚು. ಆಮೇಲೆ ಏನು ಮಾಡಿ ಈ ಥರ ತಿರುಗಿಸ್ಕೊಂಡು ಬಟ್ಟೆನ ನೋಡಿ ಈ ಥರ ಮುಂದೆಗಡೆ ಒಂದು ಸ್ವಲ್ಪ ಈ ಥರ ಮಡಿಸ್ಕೊಬೇಕು ನೀವು. ಮಡಿಸ್ಕೊಂಡು ಲಾಕ್ ಮಾಡಿ ಈ ಥರ ಹೊಲ್ಕೊಳ್ಳಿ. ನೆಕ್ಸ್ಟ್ ಇನ್ನೊಂದೂ ಸೇಮ್ ಅದೇ ಥರ ಹಿಂಗೆ ಇಟ್ಕೊಳ್ಳಿ. ಹಿಂಗೆ ಇಟ್ಕೊಂಡು ಇದನ್ನು ಸೆಂಟರ್ಗೆ ಹಿಂಗೆ ತೊಗೊಂಡೋಗಿ ಈ ಥರ ಮಡಿಸಿ 2ರಿಂದ 3 ಸ್ಟಿಚ್ ನೇರಕ್ಕೆ ಹಾಕಿ ಲಾಸ್ಟ್ ಈ ಕಡೆ ಎಡ್ಜ್ ಬಂದಾಗ ನೀವು ಇಲ್ಲೊಂದು ಸ್ವಲ್ಪ ಒಳಗಡೆಗೆ ಹಿಂಗೆ ಮಡಿಸಿ ನೋಡಿ. ಈಗ ಇದನ್ನು ಈ ಥರ ಓಪನ್ ಮಾಡಿದ್ರೆ ಡೋರಿ ರೆಡಿ ಆಯಿತು. ನೋಡಿ ಈ ಥರ ಬರುತ್ತೆ ಬೆಲ್. ಈ ಥರ ಮಾಡೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you friends.